ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮ ಹಿಂದುಳಿದ ವರ್ಗದ ಮೋರ್ಚಾ ವತಿಯಿಂದ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ತಮಗೆ ಗೊತ್ತಿರುವಂತೆ ಡಿಸೆಂಬರ್ ಇದೇ ತಿಂಗಳಲ್ಲಿ 13ನೇ ತಾರೀಕು ಎಲ್ಲ ಬ್ಯಾಕ್ವರ್ಡ್ ಕಮ್ಯುನಿಟಿಯ ನಿಗಮಗಳ ಹಣವನ್ನು ವಾಪಸ್ ತಗೊಂಡಿದೆ. ಮತ್ತು ಯಾವ್ಯಾವ ನಿಗಮಗಳಿಗೆ ಹಣವನ್ನು ಕೊಡಬೇಕಾಗಿತ್ತು, ಅಭಿವೃದ್ಧಿಗಾಗಿ ಹಣವನ್ನು ಕೊಡಬೇಕಾಗಿತ್ತು, ಶಿಕ್ಷಣಕ್ಕಾಗಿ ಕೊಡಬೇಕಾಗಿತ್ತು, ಹಾಗೆ ಕಲ್ಯಾಣ ಯೋಜನೆ ಕೊಡಬೇಕಾಗಿತ್ತು, ಕೃಷಿಗಾಗಿ ಕೊಡಬೇಕಾಗಿತ್ತು, ಅನೇಕ ನಿಗಮಗಳ ಹಣವನ್ನು ದೋಚಿ ನುಂಗಿ ನೀರು ಕುಡಿತಾ ಇರುವಂಥ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ. ಯಾಕೆ ಅಂತೇಳಿದ್ರೆ ಅಹಿಂದ ಹೆಸರು ಮೇಲೆ ಬಂದಿದ್ರು ಸಿದ್ದರಾಮಯ್ಯನವರು. ನಾನು ಎದೆಯನ್ನ ತಟ್ಕೊಂಡು ಯಾವಾಗಲೂ ಹೇಳ್ತೇನೆ, ನಾನು ಅಹಿಂದ, ನಾನು ಅಹಿಂದ, ಅಹಿಂದ ಅಂತಂತೇಳಿ. ಅಹಿಂದಾದಿಂದ ಬಂದಂತ ಅಲ್ಲ, ಅಹಿಂದಾವನ್ನ ಹಿಂದುಳಿದ ವರ್ಗದವ್ರನ್ನ ತುಳಿಯೋದಕ್ಕೆ ಬಂದಿರುವಂತ ಕಾಂಗ್ರೆಸ್ ಸರ್ಕಾರ ಇದು. ಇಡೀ ಕರ್ನಾಟಕ ರಾಜ್ಯದಲ್ಲಿ 50% ಹಿಂದುಳಿದ ವರ್ಗದ ಜನಾಂಗ ಇದೆ. ಅದು ವಿಶ್ವಕರ್ಮ ಇರ್ಬೋದು, ಮರಾಠ ಇರ್ಬೋದು, ಮಡಿವಾಳ ಇರ್ಬೋದು, ಸವಿತಾ ಸಮಾಜ ಇರ್ಬೋದು, ಯಾದವ, ಅನೇಕ ಹಿಂದುಳಿದ ವರ್ಗದ ಸಮಾಜಗಳು. ಹೇಳ್ತಾ ಹೋದ್ರೆ ಒಂದು ತಾಸಾಗುತ್ತೆ ಸಮಾಜಗಳ ಹೆಸರುಗಳನ್ನ ಹೇಳ್ತಾ ಹೋದ್ರೆ. ಇಂಥ ಅಹಿಂದ ನಾಯಕ ಅಂತ ಹೇಳ್ಕೊಂಡು ಬಂದಿರುವಂತ ಸಿದ್ದರಾಮಯ್ಯನವರು ಅಹಿಂದಾದ ದುಡ್ಡನ್ನೇ ಲೂಟಿ ಮಾಡಿದ್ದಾರೆ, SC STಗಳ ಹಣವನ್ನ ಲೂಟಿ ಮಾಡಿದ್ದಾರೆ, ಎಲ್ಲಿ ನೋಡಿದ್ರು ಲೂಟಿ ಮಾಡುವ ಕೆಲಸ ಆಗಿದೆ. ಹಾಗಾಗಿ ಅಹಿಂದ ಹೆಸರು ಮೇಲೆ ಬಂದಂತ ಸಿದ್ದರಾಮಯ್ಯನವರೇ ಕಣ್ತೆರೆದು ನೋಡಿ, ಅಹಿಂದ ವಿದ್ಯಾರ್ಥಿಗಳು, ಅಹಿಂದ ಕೃಷಿಕರು, ಅಹಿಂದ ಆರ್ಥಿಕವಾಗಿ ಹಿನ್ನೆಲೆ ಇರುವಂತ ಕಾರ್ಯಕರ್ತರು ಎಲ್ಲರೂ ಕೂಡ ಹಿಂದುಳಿದ ವರ್ಗದವ್ರನ್ನ ನೀವು ತುಳಿದು ನೀವು ಹಣವನ್ನು ದೋಚುತ್ತಾ ಇರುವಂತ ಈ ಸರ್ಕಾರ ಬೇಕಾ ಅನ್ನುವಂಥದ್ದು ಇವತ್ತಿನ ಪ್ರತಿಭಟನೆಯ ಅರ್ಥ. ನಮ್ಮ OBC ಮೋರ್ಚಾದ ಅಧ್ಯಕ್ಷರು, ಅನೇಕ ಮಂಡಲಗಳದ ಮೋರ್ಚಾಗಳ ಅಧ್ಯಕ್ಷರು ಅವ್ರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ.
ಇವತ್ತಿನ ಪ್ರತಿಭಟನೆ ಉದ್ದೇಶ ಏನಂತಂದ್ರೆ, ಬಡ್ಜೆಟ್ ಮಾಡೋ ಸಮಯದಲ್ಲಿ ಇವರು ನಮ್ಮ ಹಿಂದುಳಿದ ವರ್ಗಗಳಿಗೆ 12 ನಿಗಮಗಳಿಗೆ ಘೋಷಣೆ ಮಾಡಿದರು ಒಂದು ಅಮೌಂಟ್ ಅಂತೇಳಿ. ಇವತ್ತುವರೆಗೂ ಒಂದು ಹಣ ಬಿಡುಗಡೆ ಮಾಡಿರೋಂಥ ಅಮೌಂಟ್ ಯಾವುದಕ್ಕೂ ನಮ್ಮ ನಿಗಮಗಳಿಗೆ ಯಾವುದಕ್ಕೂ ಕೊಟ್ಟಿಲ್ಲ. ಬರೀ SC ST amount ನುಂಗಿದೆ ಅನ್ಕೊಂಡಿದ್ರು. SC ST ದೋಚಿ ಮಾಡಿ ನಮ್ಮ ಬಳ್ಳಾರಿಗೆಲ್ಲ ಎಲೆಕ್ಷನ್ ಖರ್ಚು ಮಾಡಿದ್ರು. ಅದೊಂದಲ್ದಲ್ಲೇ ಈ ನಿಗಮ ಅಮೌಂಟ್ ಕೂಡ ಮಾಡಿದ್ದಾರೆ ಅಂತ ನಮಗೆ ಇವತ್ತೊಂದು ಅನುಮಾನ ಇದೆ. ನಿಗಮ ಹಣಗಡೆ ಬಿಡುಗಡೆ ಮಾಡಿ, ಇಲ್ಲಾಂದ್ರೆ ಮುಚ್ಚಿಬಿಡಿ ಅಂತ ನಮ್ಮೆಲ್ಲ ಪ್ರತಿಭಟನೆ ಮಾಡ್ತೇವೆ ಸರ್. ಇವತ್ತು
ಜಿಲ್ಲಾ OBC Morcha ವತಿಯಿಂದ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಪಂಚ ಯೋಜನೆಗಳು ಮಾಡಿದ್ರು, ಆದ್ರೆ ಸಿದ್ದರಾಮಯ್ಯನವರು ಈ ಜನಗಳಿಗೆ ಕೊಡಕ್ ದುಡ್ಡಿಲ್ಲ. ಈ ದುಡ್ಡಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಎಲ್ಲ ಯಾವ್ಯಾವ ನಿಗಮ ಮಂಡಳಿಯಲ್ಲಿ ಎಲ್ಲಿ ದುಡ್ಡು ಐತಂತ ಹುಡುಕ್ತದಾರ. 16 100 ಕೋಟಿ ನಿಗಮ ಮಂಡಳಿಗಳಿಗೆ ಇತ್ತು ಅಮೌಂಟು. ಇವಾಗ ಅದರಲ್ಲಿ ಸಹ ಎಲ್ಲ ಅಮೌಂಟ್ ತಗೊಂಡು ಇವಾಗ ಬರೇ 53 ಕೋಟಿದು ಕೊಡ್ತಿದಾರಂತೆ. ಹಂಗಾಗಿ ಇದು ಯಾಕೆ ಸಮೇತ ಕೊಡ್ತಿದ್ದಾರೆ ಇವರು? ಏನ್ ಬೇಕಾ ಬಿಟ್ಕಂತ ಕೊಡ್ತಿದಾರ? ಒಂದು ವಿದ್ಯಾರ್ಥಿ ಸ್ಕಾಲರ್ಶಿಪ್ಗಳು ಇಲ್ಲ. ಈ ನಿಗಮ ಮಂಡಳಿ ಅಮೌಂಟ್ ಸಹ ಇವ್ರು ಸಾಲದು ಬಂತ ಈ ಸರ್ಕಾರಕ್ಕೆ? ಹಂಗಾಗಿ ಬಹಳ ಜನ ತೊಂದರೆಯಲ್ಲಿದ್ದಾರೆ. ಹಂಗಾಗಿ ನಾವು ಇವತ್ತು OBC ಮೋರ್ಚಾದಿಂದ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ.
ಸರ್, ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ಕೇಳ್ತೀವಿ, ತಾವು ಕೂಡ OBC ಅಂದ್ರೆ OBC ವರ್ಗಕ್ಕೆ ಸೇರಿದವರಾಗಿದ್ದು ಕೂಡ ಅವರು ಅದೇ ಆಯೋಗಕ್ಕೂ ಕೂಡ ಅನ್ಯಾಯ ಮಾಡ್ತಾ ಇದ್ದಾರೆ. ಅದೇ ರೀತಿ ST ನಿಗಮದಿಂದ ಅಲ್ಲ, ಪ್ರತಿಯೊಂದು ನಿಗಮದಿಂದನೂ ಹಣ ಕಳುವು ಮಾಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಪ್ರಮುಖವಾಗಿ ಮಹಿಳೆಯರಿಗೆ ಉಚಿತವಾಗಿ ಉಚಿತವಾಗಿ ಅಂತೇಳಿ ಮಹಿಳೆಯರು ಪ್ರಾಣ ತಗೊಂತಾ ಇದ್ದಾರೆ. ಆ 5 ಯೋಜನೆಗಳು ಇವಾಗ ರೈತರಿಗೆ, ಮಹಿಳೆಯರಿಗೆ, OBC ಅವರಿಗೆ, ST ಅವರಿಗೆ ಪ್ರತಿಯೊಂದು 5 ಯೋಜನೆಗಳು ಏನ್ ಕೊಟ್ಟಿದ್ದಾರಲ್ಲ, ಇವಾಗ ಎಲ್ಲರಿಗೂ ಕೂಡ ಅದು ಪ್ರಾಣ ಉಳಿಸ್ಕೊಳ್ಳೋ ಹೋಗೋ ಅಂತ ಯೋಜನೆಗಳು ಆಗ್ಬಿಟ್ಟಿದೆ. ಅದಕ್ಕಾಗಿ ಸಿದ್ದರಾಮಯ್ಯ ಅವ್ರಿಗೆ ಒಂದೇ ಹೇಳ್ತೀವಿ, ಅವರು ಕೂಡ OBC ವರ್ಗಕ್ಕೆ ಸೇರಿದವರಾದ್ರೂ ಕೂಡ ತಮ್ಮ ವರ್ಗದಿಂದ ಹಣವನ್ನೇ ಕಳ್ತನ ಮಾಡ್ತಾರೆ ಅಂದ್ರೆ, ಅದೇ ರೀತಿ ಬಳ್ಳಾರಿ ಉಸ್ತುವಾರಿ ಸಚಿವರು, ಮಾಜಿ ಸಚಿವರು ಅವರು ST ಹಣವನ್ನು ಅವ್ರನ್ನೇ ಹಗರಣ ಮಾಡಿದ್ರು.
ಬೇಲಿ ಎದ್ದು ಹೊಲ ಮೇಯ್ತಾ ಇದೆ.
ಇವಾಗ OBC ಇಂದ ಬಂದಂತಹ ಸಿದ್ದರಾಮಯ್ಯ ಅವರು ಕೂಡ ಅವ್ರ ಹಗರಣ, ಅವರು ಆಯೋಗದಿಂದನೂ ಕೂಡ ಹಣ ಕಳ್ತನ ಮಾಡ್ತಾರೆ. ಯಾವ ಯೋಜನೆಯಲ್ಲಿ ತಗೊಂಡ್ರು ಕೂಡ ಹಣವನ್ನು ಹಗರಣ ಮಾಡೋದೇ ಅವ್ರ ಕತೆ ಆಗಿದೆ. ಮತ್ತೆ ಅವರ ಸರ್ಕಾರ ನಾಲಾಯಕ್ಕಾಗಿ ಸರ್ಕಾರ ನಡೆಸ್ತಾ ಇದೆ. ಮಹಿಳೆಯರಿಂದ, ರೈತರಿಂದ ಪ್ರತಿಯೊಂದು ಹಣವನ್ನು ಕಳ್ತನ ಮಾಡ್ಲಿಕ್ಕೆ ಅಂದ್ರೆ ಹೊಲ ಮೇಯ್ತಾ ಇದೆ, ಅವರೇ ಬೇಲಿ ಎದ್ದು ಹೊಲ ಮೇಯೋ ಕಾರ್ಯಕ್ರಮ ಅವ್ರು ಇಟ್ಕೊಂಡಿದ್ದಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇವೆ. ಮತ್ತೆ ಸಿದ್ದರಾಮಯ್ಯ ಅವರು ಹಿಂದುಳಿದ ವರ್ಗದವರು, ನಾನು CM ಆಗಿದ್ದೀನಿ ಅಂತ ಗರ್ವದಿಂದ ಹೇಳ್ತಾ ಇದ್ರು. ಅದು ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗುವಂತ ವಿಷಯ ಮಾಡ್ತಾ ಇದ್ದಾರೆ ಅಂತೇಳಿ.